Episode 136. ತಪ್ಪಿನ ಅರಿವಾಗಿದೆ, ಅವಳ ಕ್ಷಮೆ ಬೇಕಾಗಿದೆ. ಚಂದ್ರಶೇಖರ್ ಇಂಪಾರ್ಟೆಂಟ್ ವಿಷಯನ ಏನಪ್ಪ ಅದು ಅಂದರು. ಮನೆಯವರೆಲ್ಲ ಶಾಕ್ನಲ್ಲಿ ಅವನ್ನೇ ನೋಡ್ತಾ ನಿಂತಿದ್ರು. ಅವರಿಗೆಲ್ಲ ಅಚ್ಚರಿ ಮೇಲೊಂದು ಅಚ್ಚರಿ ಕಾದಿತ್ತು. ಶರತ್ ಏನು ನಡೀತು ಅಂತ ನೆನಪಿಸ್ಕೊಳ್ತಾ ಮಾತು ಮುಂದುವರಿಸ್ತಾ, ಅವತ್ತೊಂದು ದಿನ ನಿತ್ಯ ಲಾವಣ್ಯ ಬಂದಿದ್ಲು, ಅವಳ ಕೈಯಲ್ಲಿ ಬ್ರೇಸ್ಲೆಟ್ ಚೈನ್ ಕಿತ್ಕೊಂಡೆ ಅಂತ ವಾದ ಮಾಡೋದು ನೋಡಿ ಇನ್ನೊಂದು ಸಲ ಕನ್ಫರ್ಮೇಷನ್ ಮಾಡ್ಕೋಬೇಕು ಅಂತ ಪದ್ಮಾ ಆಂಟಿಗೆ ಫೋನ್ ಮಾಡಿದೆ. ಅವ್ರು ಕಾಲ್ ರಿಸೀವ್ ಮಾಡಿ, ಹೇಳಿ ಶರತ್, ಚೆನ್ನಾಗಿದೆಯಪ್ಪ ಅಂತ ಕೇಳಿದರು. ಅದಕ್ಕೆ ಶರತ್, ನಾನು ಚೆನ್ನಾಗಿದ್ದೀನಿ, ಆದರೆ ಒಂದು ವಿಷಯ ಕನ್ಫರ್ಮೇಷನ್ ಮಾಡ್ತೀರಾ ಅಂದ. ಪದ್ಮ, ಹೇಳಪ್ಪ ಅದೇನು ಅಂತ ಅಂದರು. ಶರತ್, ಲಾವಣ್ಯ ನಿಜವಾಗ್ಲೂ ಮನೇಲಿದ್ದಾಳಾ ಅಂದ. ಪದ್ಮ, ನೋಡಪ್ಪ ಶರತ್, ನೀವು ಹೀಗೆ ಪದೇ ಪದೇ ಕೇಳ್ತಿದ್ದೀರಾ ಅಂದರೆ ಅವಳು ಖಂಡಿತ ಏನೋ ತೊಂದರೆ ಮಾಡ್ತಿದ್ದಾಳೆ ಅಂತ ನನಗೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಾನು ಕೂಡ ಅವಳ ಮನಸ್ಸಿಗೆ ನೋವಾಗದೆ ಅದಕ್ಕೆ ಅವಳು ರೂಮಿಂದ ಆಚೆ ಬಂದೇ ಇಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ಅವಳು ನಮಗೆ ಗೊತ್ತಿಲ್ಲದೆ ಏನೇನೋ ಮಾಡ್ತಾ ಇದ್ದಾಳೆ. ಎಲ್ಲೋ ಹೋಗ್ತಾಳೆ, ಯಾವಾಗಲೂ ಬರ್ತಾಳೆ, ಈಗ ಮನೇಲಿದ್ದರೆ ಇನ್ನೊಂದು ಸಲ ಮನೇಲಿ ಇರಲ್ಲ. ಹಾಗೇನಾದರೂ ತೊಂದರೆ ಆಗ್ತಾಯಿದ್ರೆ ದಯವಿಟ್ಟು ನಿತ್ಯನ ಹುಷಾರಾಗಿ ನೋಡ್ಕೊಳ್ಳಿ ಅಂಥೇಳಿ ಕಾಲ್ ಕಟ್ ಮಾಡಿದ್ರು. ಶರತ್ಗೆ ಪದ್ಮಾ ಆಂಟಿ ಹೇಳಿದ ಮಾತು ನಿತ್ಯ ಹೇಳೋದನ್ನು ನಂಬೋ ಹಾಗೆ ಮಾಡಿತ್ತು. ಹಾಗೇ ಯೋಚಿಸ್ತಾ ತನ್ನ ರೂಮಿಗೆ ಬಂದ. ನಿತ್ಯ ರೂಮ್ನಲ್ಲಿ ಇರಲಿಲ್ಲ. ಬೆಡ್ ಮೇಲೆ ಒಂದು ಬ್ರೇಸ್ಲೆಟ್ ಚೈನ್ ಬಿದ್ದಿತ್ತು. ಅದನ್ನು ನೋಡಿ ಶರತ್ ಕೈಗೆತ್ಕೊಂಡು ಇದು ಅಂತ ನೆನಪಿಸ್ಕೊಂಡು, ನಿತ್ಯ ಲಾವಣ್ಯ ಬ್ರೇಸ್ಲೆಟ್ ಚೈನ್ ಅಂತ ಹೇಳ್ತಾ ಇದ್ಲಲ್ಲ, ಅದೇ ಅಲ್ವಾ, ಇದನ್ನು ಇಲ್ಲಿ ಯಾಕಿಟ್ಲು ಅಂತ ನೋಡ್ತಾ ಇದ್ದ. ಅಷ್ಟರಲ್ಲಿ ರಾಧಾ ನಿತ್ಯ ಅಂತ ಕೂಗ್ತಾ ಅವನ ರೂಮ್ಗೆ ಬಂದ್ಲು. ಶರತ್ ಅವಳನ್ನ ನೋಡಿ, ಅವಳ ರೂಮ್ನಲ್ಲಿ ಇಲ್ಲ ಅಕ್ಕ, ಹೊರಗೂ ಇರಬೇಕು ನೋಡು ಅಂದ. ರಾಧಾ, ಹೌದಾ, ಪರವಾಗಿಲ್ಲ ತಗೋ, ಇದನ್ನ ನಿತ್ಯ ಕೊಟ್ಬಿಡು, ಅವಳ ಬ್ರೇಸ್ಲೆಟ್ ಚೈನ್ ಹುಕ್ ಕಟ್ಟಾಗಿತ್ತು, ಹಾಕ್ಸಿದ್ದೀನಿ ಅಂತ ಸೇಮ್ ಬ್ರೇಸ್ಲೆಟ್ ಕೊಟ್ಲು. ಶರತ್ ಅದನ್ನು ಕೈಗೆ ತಗೊಂಡು ಎರಡನ್ನೂ ಒಟ್ಟಿಗೆ ಹಿಡಿದು, ಎರಡು ಚೈನ್ ಒಂದೇ ರೀತಿ ಇದೆ, ಹಾಗಾದರೆ ನಿತ್ಯ ಹೇಳಿದ್ದು ನಿಜ ಅಂತ ಕನ್ಫರ್ಮ್ ಮಾಡ್ಕೊಂಡ. ಅವನು ಹಾಗೆ ನಿಂತಿದ್ದು ನೋಡಿ ರಾಧಾ, ಏನಾಯಿತು, ಯಾಕೆ ಹೀಗೆ ನಿಂತಿದ್ಯಾ ಅಂದ್ಲು. ಶರತ್, ಅಕ್ಕ ಈ ಚೈನ್ ಅಂತ ತೊದಲ್ತಾ ತೋರಿಸ್ದ. ರಾಧಾ ಅದನ್ನು ನೋಡಿ, ಇದು ಲಾವಣ್ಯ ಬ್ರೇಸ್ಲೆಟ್, ನಿನ್ನ ಹತ್ರ ಹೇಗೋ ಬಂತು ಅಂದ್ಲು. ಶರತ್, ಇದು ಲಾವಣ್ಯದೇ ಬ್ರೇಸ್ಲೆಟ್ ಅಂತ ನಿನಗೆ ಹೇಗೆ ಗೊತ್ತು ಅಂದ. ಹೇಗೆ ಅಂದರೆ ಇದನ್ನು ಅವಳಿಗೆ ಕೊಟ್ಟಿದ್ದೆ ನಾನು ಕಣೋ ಅಂದ್ಲು ರಾಧಾ. ಏನು, ಲಾವಣ್ಯಗೆ ನೀನು ಬ್ರೇಸ್ಲೆಟ್ ಕೊಡೋದಾ, ಯಾವಾಗ ಅಂದ. ಶರತ್, ನಾನೇನು ಕೊಡಬೇಕು ಅಂತ ಕೊಟ್ಟಿದ್ದಲ್ಲ, ಆ್ಯಕ್ಚುಲಿ ನಾನು ನಿತ್ಯ ಕೊಡಬೇಕು ಅಂತ ಅಂದ್ಕೊಂಡು ತಂದೆ, ಆದರೆ ಆ ಟೈಮ್ನಲ್ಲಿ ಅವಳೇ ಪಾರಿಜಾತ ಅಂದ್ಕೊಂಡಿದ್ಯಲ್ಲ ನೀನು, ನಿನಗೆ ಬೇಜಾರಾಗುತ್ತೆ ಅಂತ ನಿತ್ಯ ಕೊಡುವಾಗ ಅವಳಿಗೂ ಒಂದು ಕೊಟ್ಟಿದ್ದೆ ಅಷ್ಟೆ. ಈಗ ನಿನ್ನ ಕೈಗೆ ಕೊಟ್ಟೆ ನೋಡು, ಅದು ನಿತ್ಯದು ಹುಕ್ ಕಟ್ಟಾಗಿದೆ ಅಂತ ಹಾಕ್ಕೊಂಡೇ ಇರಲಿಲ್ಲ ಅವಳು ಅಂತ ನಗ್ತಾ, ಹೌದು ಇದು ಹೇಗೆ ನಿನ್ನ ಹತ್ರ ಬಂತು ಅಂದ್ಲು. ಶರತ್, ಶಟ್ ಬಾ ಅಕ್ಕ ಅಂತ ಹೇಳಿ ಸೋಫಾ ಮೇಲೆ ಕುತ್ಕೊಂಡು ತಾನಿಟ್ಟಿದ್ದ ಆ CCTV footage check ಮಾಡಿದ್ರು.
ಆದರೆ ಅದರಲ್ಲಿ ಲಾವಣ್ಯ ಬಂದು ಹೋಗಿರೋದ್ರ ಜೊತೆ ಜೊತೆಗೆ ನಿತ್ಯ ಹಿಂದೆ ಮಂಜುಳ ಮಾಡ್ತಾ ಇದ್ದ ನಾಟಕನೂ ಬಯಲಾಗಿತ್ತು. ಚಂದ್ರಶೇಖರ್ ಅದನ್ನೆಲ್ಲ ಕೇಳಿ ನಿಟ್ಟುಸಿರು ಬಿಟ್ಟು, ಅಲ್ಲಪ್ಪ, ಇದೆಲ್ಲ ಲಾವಣ್ಯ ಮತ್ತೆ ಈ ಮಂಜುಳ ಮಾಡಿದರೆ ಡಾಕ್ಟರ್ ಅಶ್ವಥ್ ಹೇಳಿದ್ದೆಲ್ಲ ಸುಳ್ಳು ಅಂತನಾ? ಈಗ ನಾವು ಯಾವುದನ್ನು ನಂಬೋದು ಅಂದರು. ಶರತ್, ನೋಡಿ ಡ್ಯಾಡಿ, ಒಂದೊಂದು ಸಾರಿ ಒಬ್ಬ ವ್ಯಕ್ತಿ ದುರುದ್ದೇಶ ಇಟ್ಕೊಂಡು ಕೆಟ್ಟ ಕೆಲಸ ಮಾಡ್ತಾರೆ, ಆದರೆ ಅದರಿಂದ ಸಫರ್ ಆಗ್ತಿರೋ ವ್ಯಕ್ತಿಗೆ ಒಳ್ಳೆಯದೇ ಆಗಿರುತ್ತೆ. ಈಗ ಪಾರಿಜಾತ ಆಗಿದ್ದು ಅದೇ. ಅವಳು ನನ್ನ ಲೈಫ್ಗೆ ಬರೋಕ್ಕೆ ಮುಂಚೆ ಏನಾಗಿದ್ಲು ಅನ್ನೋದನ್ನು ಅಷ್ಟೇ ಹೇಳ್ಕೊಂಡ್ಲು, ಬಟ್ ಅವಳಿಗೆ ಏನಾಗಿತ್ತು ಅನ್ನೋದೇ ನಿಗೂಢವಾದದ್ದು ಅಂದ. ಚಂದ್ರಶೇಖರ್, ನಿಗೂಢವಾಗಿದೆಯಾ? ಏನು ಹೇಳ್ತಾ ಇದೆಯಾ ಶರತ್? ನಿತ್ಯ ಲೈಫ್ನಲ್ಲಿ ಏನಾಗಿದೆ ಅಂದರು. ಶರತ್, ಅದನ್ನು ನಿಧಾನವಾಗಿ ಹೇಳ್ತೀನಿ ಡ್ಯಾಡಿ, ಅದಕ್ಕಿಂತ ಮುಂಚೆ ಒಂದು ಕೆಲಸ ಬಾಕಿ ಇದೆ. ಇವಳನ್ನ ಪೊಲೀಸ್ ಕಸ್ಟಡಿಗೆ ಒಪ್ಸೋಣ, ಅಷ್ಟೇ ಅಲ್ಲ ಆ ದರಿದ್ರ ಲಾವಣ್ಯನೂ ಕೂಡ ಸುಮ್ಮನೆ ಬಿಡಬಾರ್ದು ಅಂತ ಅಂದ. ಪೊಲೀಸ್ ಅಂದ ತಕ್ಷಣ ಮಂಜುಳ ಓಡ್ ಬಂದು ಅವನ ಕಾಲು ಹಿಡ್ಕೊಂಡ್ಲು. ಅಣ್ಣವ್ರೆ ಅಣ್ಣವ್ರೆ, ನಂಗೆ ಕ್ಷಮಿಸಿ, ನನ್ನಿಂದ ತಪ್ಪಾಗೋಯ್ತು, ಇಂಥ ಶಿಕ್ಷೆ ಕೊಡಬೇಡಿ. ಅವ್ರು ಹೇಳಿದ ಹಾಗೆ ಮಾಡಿದ್ರೆ ನನಗೆ 2 ಲಕ್ಷ ಕೊಡ್ತೀನಿ ಅಂದರು. ನನ್ನ ಗಂಡ ಬೇರೆ ಕುಡ್ಕ, ಅದೆಲ್ಲಿ ಕುಡ್ದು ಬಿದ್ದಿರ್ತಾನೋ ಅವನಿಗೆ ಗೊತ್ತಿಲ್ಲ. ನನ್ನ ಮಗು ಮತ್ತು ಮನೆ ಜವಾಬ್ದಾರಿ ನನ್ನ ಮೇಲೆ ಬಿದ್ದಿರೋದ್ರಿಂದ ಏನೋ ಹಿಟ್ಟಿಗೂ ಗಂಜಿಗೂ ನೆವ ಅಂದ್ಕೊಂಡು ಇದ್ದವಳಿಗೆ ಮೃಷ್ಟಾನ್ನ ತಿನ್ನೋ ಆಸೆ ತಲೆಗೇರಿತ್ತು. ಅದಕ್ಕೆ ದುಡ್ಡಿನ ಆಸೆಗೆ ಬಿದ್ದು ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ. ಇನ್ಯಾವತ್ತೂ ಹಿಂಗೆ ಮಾಡೋಕ್ಕಿಲ್ಲ, ನನಗೆ ಕ್ಷಮಿಸ್ಬಿಡಿ ಅಣ್ಣವ್ರೇ ಅಂದ್ಲು. ಶರತ್, ಛೇ, ಕಾಲ್ಬಿಡಿ, ನೀವು ನಿಮ್ಮನ್ನು ಕ್ಷಮಿಸ್ಬೇಕಾ? ನನ್ನ ಪಾರಿಜಾತ ನಿಮ್ಮನ್ನು ಬಾಯಿ ತುಂಬ ಅಕ್ಕ ಅಂತ ಕರಿತಾ ಇದ್ಲಲ್ಲ, ಅದಕ್ಕಾದ್ರೂ ಸ್ವಲ್ಪ ನಿಯತ್ತು ಬೇಡವಾ? ಎಷ್ಟು ದುಡ್ಡು ಕೇಳ್ತಿದ್ರು ನಾವು ಕೊಡ್ತಾ ಇರಲಿಲ್ವಾ? ಆಫ್ಟರ್ ಆಲ್ 2 ಲಕ್ಷಕ್ಕೆ ಆಸೆಪಟ್ಟು ಮನೆ ಒಳಗಿತ್ಕೊಂಡು ಎಂಥ ನೀಚ್ ಕೆಲಸ ಮಾಡಿದ್ರಿ, ಛೀ ಅಂದ. ಲತಾ ಅವಳು ಜುಟ್ಟು ಹಿಡಿದು ಎಳೆದುಕೊಂಡು, ಪರವಾಗಿಲ್ಲ ಕಣೆ ಮಂಜುಳಾ, ನೀನು ನಮ್ಮ ಮನೆಯಲ್ಲಿ ಅಷ್ಟೊಂದು ಜನ ಇದ್ದರು ಇವ್ರು ಅಪಾಯಿಂಟ್ ಮಾಡಿಕೊಂಡ್ರು ಅವ್ರು ಅಪಾಯಿಂಟ್ ಮಾಡಿಕೊಂಡ್ರು ಅಂದ್ಕೊಂಡು ಗುಳ್ಳೆನರಿ ರೀತಿ ಸೇರಿಕೊಂಡು ಆ ಲಾವಣ್ಯ ಜೊತೆ ಸೇರಿಕೊಂಡು ನಮ್ಮನೆ ಸೊಸೆಗೆ ಹುಚ್ಚಿ ಪಟ್ಟ ಕಟ್ಟೋಕೆ ಬಂದಿದ್ಯಲ್ಲ, ಸಾಮಾನ್ಯದವಳಲ್ಲ ಕಣೆ ನೀನು, ನಿನ್ನ ಸುಮ್ಮನೆ ಬಿಡಬೇಕಾ ಹಾಂ ಅಂತ ಕಪಾಳಕ್ಕೆ ಹೊಡೆದ್ರು. ಮಂಜುಳಾ ಕೆನ್ನೆ ಹಿಡಿದು ಲತಾನ ಗುರಾಯಿಸಿದ್ಲು. ಲತಾ, ಏನೇ ಹಾಗೆ ನೋಡೋದು? ಓಹೋ, ನಿನ್ನ ಜೊತೆ ನಾನೂ ಸೇರಿಕೊಂಡು ನಿತ್ಯಾಗ ಹಿಂಸೆ ಕೊಟ್ಟಿದ್ದೀನೋ ಅನ್ನೋ ಲುಕ್ಕಲ್ಲಿ ನೋಡ್ತಾ ಇದೆಯಾ? ಇದು ನಮ್ಮನೆ ಕಣೆ, ಮನೆ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಮನಸ್ತಾಪಗಳು ಸಾವಿರ ಇರ್ಬೋದು, ಆದರೆ ಮೂರನೇ ವ್ಯಕ್ತಿ ಮುಂದೆ ನಮ್ಮನೆ ಹುಡುಗಿನ ಬಿಟ್ಕೊಡ್ತೀವಾ? ನಾನು ಅವಳು ಹಾಗಾಡ್ತಾಳೆ ಅಂದಿದ್ದೆ ಹೊರತು ಹಾಗೇ ಆಗಲಿ ಅಂತ ಯಾವತ್ತೂ ಬಯಸಿಲ್ಲ ಕಣೆ. ಹಾಗಂತ ಹೊರಗಿಂದ ಬಂದಿರೋ ನಾಯಿ ನೀನು ಅವಳನ್ನ ಹಾಗೆಲ್ಲ ಮಾನಸಿಕವಾಗಿ ಕುಗ್ಗೋ ಹಾಗೆ ಮಾಡಿದ್ರೆ ಬಿಡ್ತೀವಾ? ಶರತ್, ಫೋನ್ ಮಾಡಪ್ಪ ನೀನು ಪೊಲೀಸ್ಗೆ, ಅವ್ರು ಬಂದು ಒದ್ದು ಒಳಗಾಕ್ಲಿ, ಆಗಲೇ ಬುದ್ಧಿ ಬರೋದು ಇವಳಿಗೆ ಅಂದ್ಲು. ಮಂಜುಳಾ, ಇಲ್ಲ ಬೇಡ ಅಣ್ಣವರೇ, ಇನ್ಯಾವತ್ತೂ ಇಂಥ ಕೆಲಸ ಮಾಡಲ್ಲ, ಭಿಕ್ಷೆ ಬೇಡಿದ್ರು ಸರಿ ನಿಯತ್ತಾಗಿರ್ತೀನಿ. ಅವಳ ಮಗು ತೋರಿಸಿ ನನ್ನ ಮಗು ಮುಖ ನೋಡ್ಕೊಂಡಾದರೂ ನನ್ನ ಬಿಟ್ಬಿಡಿ ಅಂದ್ಲು. ಶರತ್ ನೋ ಚಾನ್ಸ್ ಅಂತ ಆ ಮಗುನ ನೋಡ್ದ. ಆ ಮಗು ಮುಖ ನೋಡಿ ಅವನ ಮನ್ಸು ಕರಗ್ತು. ಯಾವಾಗಲೂ ಪುಟಾಣಿ ಚಿರು ಜೊತೆ ಆಟ ಆಡ್ತಾ ಇದ್ದವನು ಆ ಮಗುನ ಪುಟಾಣಿ ಜಾಗದಲ್ಲಿ ನೋಡಿ ಅಯ್ಯೋ ಅನಿಸ್ತು. ಮತ್ತೆ ನಿತ್ಯ ಆ ಮಗು ಮುಖ ನೋಡಿ ಸುಮ್ಮನೆ ಬಿಟ್ಟಿದ್ದೀನಿ ಅಂತ ಹೇಳಿದ ಮಾತು ಕೂಡ ನೆನಪಿಗೆ ಬಂತು. ಆ ಮಗು ತಲೆ ಸವರಿ, ಈ ಮಗು ಮುಖ ನೋಡ್ಕೊಂಡು ಬಿಡ್ತಾ ಇದ್ದೀನಿ, ಇನ್ಮೇಲಿಂದ ಆದರೂ ನಿಯತ್ತಾಗಿ ಬದುಕೋದನ್ನು ಕಲೀರಿ, ನನ್ನ ಕಣ್ಮುಂದೆ ನಿಂತ್ಕೋಬೇಡಿ, ಹೋಗಿ ಇಲ್ಲಿಂದ ಅಂತ ಬೈದು, ಅತ್ತೆ ಕಳಿಸಿ ಇವ್ರನ್ನ ಆಚೆ ಅಂದ. ಲತಾ ನಡಿಯೇ ಹೊರಗೆ ಅಂತ ಕುತ್ತಿಗೆ ಹಿಡಿದು ದಬ್ಬಿದ್ರು. ಮಂಜುಳಾ ಅವರನ್ನೆಲ್ಲ ಒಂದು ಕ್ಷಣ ಕೋಪದ ಕಣ್ಣಿಂದ ಸ್ಕ್ಯಾನ್ ಮಾಡಿ ಅಲ್ಲಿಂದ ಹೊರಟು ಹೋದ್ಲು. ಸುಮತಿ, ಇಷ್ಟೆಲ್ಲ ಆದಮೇಲೆ ನಾವೆಲ್ಲ ನಿತ್ಯಾಗೆ ಹೇಗೆ ಮುಖ ತೋರಿಸೋದು? ಅವಳು ನಮ್ಮೆಲ್ಲರ ಹತ್ರ ನನಗೇನೂ ಆಗಿಲ್ಲ, ನನ್ನ ನಂಬಿ ಅಂತ ಅಷ್ಟು ಪರಿಪರಿಯಾಗಿ ಕೇಳ್ಕೊಂಡ್ಲು. ನಾವೆಲ್ಲ ಅವಳನ್ನ ನಂಬಲಿಲ್ಲ, ಅವಳಿಗಿರೋ ಸಮಸ್ಯೆಯಿಂದ ಈಗ ಆಡ್ತಿದ್ದಾಳೆ ಅಂದ್ಕೊಂಡ್ವಿ. ಅವಳಿಗೆ ನಮ್ಮ ಮೇಲಿರೋದು ಕೋಪ ಅಲ್ಲ, ಅಸಮಾಧಾನ, ನೋವು, ತನ್ನನ್ನು ನಂಬಲಿಲ್ಲ ಅನ್ನೋ ಬೇಜಾರು. ಈಗ ನಾವು ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ? ಆ ಮಗು ಮನಸ್ಸಿಗೆ ಆಗಿರೋ ನೋವನ್ನು ಹೇಗೆ ಸರಿ ಮಾಡೋದು ಅಂದರು. ಶರತ್, ನಮ್ಮೆಲ್ರದ್ದು ತಪ್ಪಿದೆ, ಅದರಲ್ಲೂ ನನ್ನ ತಪ್ಪೇ ಜಾಸ್ತಿ ಇದೆ, ಅದರ ಅರಿವು ಕೂಡ ನಮಗೆಲ್ಲ ಆಗಿದೆ. ಈಗ ನಮಗೆಲ್ಲ ಅವಳು ಕ್ಷಮೆ ಬೇಕಾಗಿದೆ. ರಾಧಾ, ಅವಳು ನಮ್ಮನ್ನು ಕ್ಷಮಿಸದೆ ಹೋದರೂ ಪರವಾಗಿಲ್ಲ, ಆದರೆ ಅವಳನ್ನ ಖುಷಿಯಾಗಿಡಬೇಕು. ಆದರೆ ಹೇಗೆ ಅಂದ್ಲು. ಶರತ್, ಅವಳನ್ನು ಖುಷಿಪಡಿಸೋಕೆ ಜೊತೆಗೆ ನಾವೆಲ್ಲರೂ ಅವಳ ಹತ್ರ ಕ್ಷಮೆ ಕೇಳೋಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂದ. ಚಂದ್ರಶೇಖರ್, ಪ್ಲ್ಯಾನಾ? ಏನಪ್ಪ ಅದು ಅಂದರು. ಶರತ್, ಹೇಗಿದ್ರೂ ಪಾರಿಜಾತ ಇನ್ನೂ ಬಂದಿಲ್ಲ, ಅವಳಿಗೆ ಕ್ಷಮಾ ಪಾರ್ಟಿ ಸರ್ಪ್ರೈಸ್ ಕೊಡೋಣ, ಏನಂತೀರಾ ಅಂದ. ಕ್ಷಮಾ ಪಾರ್ಟಿನಾ? ಏನು ಹಾಗಂದ್ರೆ ಅಂದ್ಲು ರಾಧಾ. ಶರತ್, ಅವರಿಗೆಲ್ಲ ಸರ್ಪ್ರೈಸ್ ಬಗ್ಗೆ ಡೀಟೇಲ್ ಆಗಿ ಹೇಳಿ ಓಕೆನಾ ಅಂದ. ಮನೆಯವರೆಲ್ಲ ಓಕೆ ಅಂದರು. ಮತ್ತೆ ಎಲ್ಲರೂ ಸೇರಿ ಸರ್ಪ್ರೈಸ್ಗೆ ಬೇಕಾದ ತಯಾರಿ ಮಾಡ್ಕೊಂಡಿದ್ರು. ನಿತ್ಯ ಮನೆಗೆ ಬಂದ್ಲು, ಡೋರ್ ಬೆಲ್ ಮಾಡಿದ್ಲು. ಯಾರೂ ಡೋರ್ ಓಪನ್ ಮಾಡಲಿಲ್ಲ. ಇದೇನು ಯಾರೂ ಇಲ್ವಾ ಅಂದ್ಕೊಂಡು ಡೋರ್ ಪುಷ್ ಮಾಡಿದ್ಲು. ಡೋರ್ ಓಪನ್ ಇತ್ತು. ಒಳಗೆ ಬರ್ತಿದ್ದಂತೆ ಢಮ್ ಅನ್ನೋ ಸೌಂಡ್ ಕೇಳಿ ಬೆಚ್ಚಿ ಬಿದ್ದು ಮೇಲ್ ನೋಡಿದ್ಲು. ಅವಳ ಮೇಲೆ ಹೂವಿನ ಮಳೆನೇ ಸುರಿದು ಆಶ್ಚರ್ಯದಲ್ಲಿ ಖುಷಿಯಿಂದ ಮನೆ ಸುತ್ತ ನೋಡಿದ್ಲು. ಮನೆ ತುಂಬ ಕಲರ್ ಕಲರ್ ಲೈಟಿಂಗ್ಸ್ನಿಂದ ಕಂಗೊಳಿಸ್ತಿತ್ತು. ಮನೆಯವರೆಲ್ಲ ಪುಟಾಣಿ ಚಿರುವಿಂದ ಹಿಡಿದು ಅಜ್ಜಿ ತನಕ ಸಾರಿ ಆಲ್ಫಬೆಟ್ಸಿಂದ ಸ್ಟಿಚ್ ಮಾಡಿರೋ ಸಲ್ವಾರ್ ಕುರ್ತಾನ ಹಾಕ್ಕೊಂಡು ಜೋರಾಗಿ welcome back to our sweet heaven ಅಂತ ಕೂಗಿದ್ರು. ನಿತ್ಯ ಅದು ನೋಡಿದ್ದೆ ಖುಷಿಯಿಂದ, ಅಮ್ಮ ಏನಿದೆಲ್ಲ, ನಾನು ದಾರಿ ತಪ್ಪಿ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟಿಲ್ಲ ತಾನೇ ಅಂತ ನಗ್ತಾಳೆ. ಲತಾ, ಇಲ್ಲ ನಿತ್ಯ, ನೀನು ಸರಿಯಾಗಿ ನಮ್ಮನೆಗೆ ಬಂದಿದ್ಯಾ, ದಾರಿ ತಪ್ಪಿ ಬೇರೆಯವ್ರ ಮನೆಗೆ ಹೋಗೋಕ್ಕೆ ನೀನಿನ್ನೂ ಶರಪಂಜರ ಕಲ್ಪನಾ ಆಗಿಲ್ಲ, don't worry ಅಂದ್ಲು. ವರ್ಷ ಅಮ್ಮ ಅಂತ ಗುರಾಯಿಸಿದ್ಲು. ಲತಾ, ಏಯ್ ನೀನು ಯಾಕೆ ಗುರ್ರಂತ್ಯಾ, ನಾನು ಏನು ಹೇಳಿದ್ರು ನಿತ್ಯ ಬೇಜಾರಾಗಲ್ಲ ಅಲ್ವಾ ನಿತ್ಯ ಅಂದರು. ನಿತ್ಯ ನಗ್ತಾ ಹೌದು ಆಂಟಿ ಅಂದ್ಲು. ಶರತ್ ಆ ಕಡೆಯಿಂದ ಪಾರಿಜಾತ ಹೂವಿನ ರಾಶಿನೇ ತಂದು ಅವಳ ಮುಂದೆ ಮಂಡಿಯೂರಿ ಕೂತು, ಈ ರಾಕ್ಷಸಿ ಹೇಳೋದನ್ನು ಅರ್ಥ ಮಾಡ್ಕೊಳ್ದೆ ತಾನು ಸಫರ್ ಆಗ್ತಿರೋದು ಅಲ್ಲದೆ ನಮಗೂ ನೋವು ಕೊಡ್ತಾ ಇದ್ದಾಳೆ ಅಂತ ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡಿಬಿಟ್ಟೆ. ಅವತ್ತು ಒಂದು ಪಾರಿಜಾತದಿಂದ ನಿನ್ನ ಪ್ರೀತಿಯ ಒಪ್ಪಿಗೆ ಪಡೆದಿದ್ದೆ, ಆದರೆ ಇವತ್ತು ನನ್ನ ಒಂದೊಂದು ತಪ್ಪಿಗೂ ಒಂದೊಂದು ಪಾರಿಜಾತ ಹೂವಿಂದ ಕ್ಷಮೆ ಕೇಳಬೇಕು ಅಂದ್ಕೊಂಡಾಗ ಅವನ ಕೈಯಲ್ಲಿದ್ದ ಪಾರಿಜಾತದ ರಾಶಿ ತೋರಿಸಿ, ಇಷ್ಟು ತಪ್ಪಿಗೆ ನಿಂಗೆ ಕ್ಷಮೆ ಬೇಕಿದೆ ಪಾರಿಜಾತ, ಇದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಕ್ಷಮಿಸ್ತೀಯಾ? ಇನ್ಯಾವತ್ತೂ ನಿನ್ನ ಕಣ್ಣಿಂದ ನೀರು ಜಾರದ ಹಾಗೆ ನಾನು ನೋಡ್ಕೋತೀನಿ, ನನಗೊಂದು ಅವಕಾಶ ಕೊಡ್ತೀಯಾ ಅಂದ. ನಿತ್ಯ ಅವನ್ನ ನೋಡ್ತಾ ಹಾಗೆ ಮೌನವಾಗೇ ನಿಂತಿದ್ಲು. ಡಿಯರ್ ಲಿಸ್ನರ್ಸ್, ಮನೆಯವರೆಲ್ಲ ನಿತ್ಯ ಕೊಟ್ಟ ಸರ್ಪ್ರೈಸ್ ಹೇಗಿತ್ತು? ನಿಮ್ಮ ಅನಿಸಿಕೆ ಪ್ರಕಾರ ನಿತ್ಯ ಶರತ್ನ ಕ್ಷಮಿಸ್ತಾಳ? ಬನ್ನಿ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Episode 137. ಸಮುದ್ರದಲ್ಲಿ ಸಾಸಿವೆ ಹುಡ್ಕೋ ಹಾಗೆ. ನಿತ್ಯ ಹಾಗೆ ಸೈಲೆಂಟಾಗಿ ನಿಂತಿರೋದು ನೋಡಿ ಮನೆಯವರೆಲ್ಲ, ಯಾಕಮ್ಮ ನಿತ್ಯ ನಮ್ಮನ್ನೆಲ್ಲ ಕ್ಷಮಿಸಲ್ವಾ ನೀನು, please we are so sorry ಅಂದರು. ನಿತ್ಯ ಅವ್ರ ಮಾತು ಕೇಳಿ ಮೌನ ಮುರಿದು ಸ್ಮೈಲ್ ಮಾಡಿ ಅವನ ಕೈಯಲ್ಲಿದ್ದ ಪಾರಿಜಾತದ ರಾಶಿ ತಗೊಂಡು ಕ್ಷಮಿಸ್ತೀನಿ ಅಂದ್ಲು. ಮನೆಯವರೆಲ್ಲ ಖುಷಿಯಿಂದ ಏ ಏ ಅಂತ ಕೂಗಿದ್ರು. ಶರತ್ ಫುಲ್ ಖುಷ್, ಅವಳನ್ನು ಎತ್ಕೊಂಡು ಗಿರ್ಗಿಟ್ಲೆ ಸುತ್ತಿಸ್ತಾನೆ. Thank you Parijatha, thank you so much ಅಂತ ಕೂಗ್ತಾ ಇದ್ದ. ನಿತ್ಯ, ನಿಲ್ಲಿಸಿ ನಿಲ್ಲಿಸಿ ಸರ್, ತಲೆ ಸುತ್ತು ಬರುತ್ತೆ ನನಗೆ, ನಿಲ್ಲಿಸಿ ಅಂದ್ಲು. ಶರತ್ ಅವಳನ್ನ ಕೆಳಗಿಳಿಸಿ ಅವಳು ಎರಡೂ ಕೆನ್ನೆ ಹಿಡಿದು ಹಣೆಗೆ ಮುತ್ತಿಟ್ಟು, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ Parijatha, I love you, I love you, I love you so much, ಮುದ್ದು ಅಂದ. ನಿತ್ಯ ಅವನ ಗಟ್ಟಿಯಾಗಿ ತಪ್ಕೊಂಡು I love you too sir ಅಂದ್ಲು. ಅವಳನ್ನು ಹಾಗೆ ಗಟ್ಟಿಯಾಗಿ ತಪ್ಕೊಂಡು ಕಣ್ಮುಚ್ಕೊಂಡು ಜೂಲ್ತಾ ನಿಂತಿದ್ದವನಿಗೆ ಪುಟಾಣಿ ಚಿರು ಅವನ ಸೊಂಟಗೆಲ್ಲಿ ಎಚ್ಚರಿಸಿ ವಾಸ್ತವ ಕರ್ಕೊಂಡು ಬಂತು. ಶರತ್ ಕಣ್ಬಿಟ್ಟು ನೋಡಿದ್ರೆ ಅವನ ಕೈಯಲ್ಲಿ ನಿತ್ಯ ಬದಲು ಪಾರಿಜಾತ ಹೂವಿನ ರಾಶಿ ಅಷ್ಟೇ ಇದ್ದಿತ್ತು.
ಪುಟಾಣಿನ ನೋಡಿ, ಏಯ್ ಪುಟಾಣಿ, ನೀನೇನೋ ಮಾಡ್ತಾ ಇದೀಯಾ ಇಲ್ಲಿ? ನಿನ್ನ ನಿತ್ಯ ಡಾರ್ಲಿಂಗ್ ಎಲ್ಲಿ ಅಂದ. ಚಿರು ನಗ್ತಾ, ಏನು ಹಗಲ್ಗನ್ಸು ಕಾಣ್ತಾ ಇದ್ದೀರಾ ಶರತ್ ಮಾಮ? ನಿತ್ಯ ಡಾರ್ಲಿಂಗ್ ಇನ್ನೂ ಬಂದೇ ಇಲ್ಲ, ತಗೊಳ್ಳಿ ಅಜ್ಜಿ ಹೇಳ್ತು ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂತ ಅಂತು. ಶರತ್, ವಾಟ್, ಪಾರಿಜಾತ ಬಂದೇ ಇಲ್ವಾ ಅಂತ ಸುತ್ತ ನೋಡ್ದ. ಆದರೆ ಇನ್ನೂ ಯಾವುದೇ ಅರೇಂಜ್ಮೆಂಟ್ಸ್ ಆಗೇ ಇಲ್ಲ. ಮನೆಯವರೆಲ್ಲ ಅರೇಂಜ್ಮೆಂಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು ಅಷ್ಟೆ. ಶರತ್, ಅಂದರೆ ನಾನು ಇಷ್ಟೊತ್ತು ಕನಸು ಕಾಣ್ತಾ ಇದ್ನಾ ಅಂದ್ಕೊಂಡು, ಶರತ್ ಏನಾಗಿದೆ ನಿನಗೆ ಅಂತ ತನ್ನ ತಲೆಗೆ ತಾನೇ ಮೊಟಕ್ಕೊಂಡು, ಡ್ರೀಮ್ ಆದರೂ ಸ್ವೀಟಾಗಿತ್ತು, ಇನ್ನು ಸ್ವಲ್ಪ ಹೊತ್ತು ಪಾರಿಜಾತ ಬಂದಮೇಲೆ ಟ್ರೂ ಆಗೇ ಆಗುತ್ತೆ ಅಂತ ಮತ್ತೆ ಅರೇಂಜ್ಮೆಂಟ್ ಮಾಡೋ ಕಡೆ ಗಮನ ಹರಿಸ್ದ. ಈ ಕಡೆ ನಿತ್ಯ ಶ್ರುತಿ ಜೊತೆ ಮಾತಾಡ್ತಾ ಟೈಮ್ ಹೋಗ್ತಾ ಇರೋದೇ ಮರ್ತಿದ್ಲು. ಸರಿ ಶ್ರುತಿ, ನಾನಿನ್ನು ಹೊರಡ್ತೀನಿ, ರಾಹುಲ್ ಅಣ್ಣ ಬಂದಾಗ ನಾನು ಬಂದು ನೋಡೋಕೆ ಹೇಳು ಅಂತ ಹೇಳ್ತಾ ಅವ್ರ ರೂಮಿಂದ ಹೊರಗೆ ಬರ್ತಾ ಇದ್ಲು. ಅಷ್ಟರಲ್ಲಿ ದಾಮು ಅಲ್ಲಿಗೆ ಬಂದ. ನಿತ್ಯ ಅವನ್ನ ನೋಡಿ, ಓಹ್ ಸಾರಿ ದಾಮು ಅಣ್ಣ, ನಿಮ್ಮನ್ನ ತುಂಬ ಕಾಯಿಸ್ಬಿಟ್ಟೆ ಅಂದ್ಲು. ದಾಮು, ಪರವಾಗಿಲ್ಲ ನಿತ್ಯ, ಎರಡು ಜಡೆಗಳು ಒಟ್ಟಿಗೆ ಸೇರಿದ್ರೆ ಮಾತೆಲ್ಲಿ ಬೇಗ ಮುಗಿಯುತ್ತೆ ಹೇಳು ಅಂತ ನಗ್ತಾ ನಿತ್ಯ, ಬೇಗ ಮನೆಗೆ ಹೋಗ್ಬೇಕಂತೆ, ಸುಮತಿ ಅಮ್ಮ ಫೋನ್ ಮಾಡಿದರು, ನೀನು ಯಾಕೆ ಕಾಲ್ ರಿಸೀವ್ ಮಾಡಲ್ವಂತೆ, ಅದಕ್ಕೆ ನಂಗೆ ಕಾಲ್ ಮಾಡಿದರು, ಏನೋ ಅರ್ಜೆಂಟ್ ಇದೆ ಬೇಗ ಕರ್ಕೊಂಡು ಬಾ ಅಂದರು, ನಡಿ ಹೋಗೋಣ ಅಂದ. ನಿತ್ಯ ಅವಳ ಫೋನ್ ನೋಡಿಕೊಂಡು, ಓ ಸೈಲೆಂಟ್ ಆಗಿಬಿಟ್ಟಿದೆ, ನಾನು ನೋಡಿಲ್ಲ ಅಣ್ಣ, ಅದಿರಲಿ ಅರ್ಜೆಂಟಾಗಿ ಬನ್ನಿ ಅಂದಿದ್ದು ಯಾಕೆ, ಏನಾದರೂ ಸಮಸ್ಯೆನಾ ಅಂದ್ಲು. ದಾಮು, ಏನಾಗಿದೆ ಅನ್ನೋದನ್ನು ಮನೆಗೆ ಹೋಗೇ ನೋಡಬೇಕು, ಹೋಗೋಣ ಬನ್ನಿ ಅಂತ ಮುಂದೆ ಹೋದ. ಗೀತಮ್ಮ, ನಿತ್ಯ ನಿಂತ್ಕೋ, ಮನೆಗೆ ಬಂದ ಹೆಣ್ಮಗಳು ಹಾಗೆ ಹೋಗಬಾರ್ದು, ಕುಂಕುಮ ತೊಗೊಂಡು ಹೋಗುವಂತೆ ಇರು ಅಂತ ಹೇಳಿ ಅವಳಿಗೆ ದೇವ್ರ ಮನೆಯಿಂದ ಆರತಿ ತಟ್ಟೆ ತಂದು ಕುಂಕುಮ ಕೊಟ್ಟರು. ನಿತ್ಯ ಹಣೆಗೆ, ಬೈತಲೆಗೆ ಮತ್ತು ತಾಳಿಗೆ ಕುಂಕುಮ ಇಟ್ಟು, ಸರಿ ಗೀತಮ್ಮ thank you, ನಾನು ಬರ್ತೀನಿ, ಶ್ರುತಿ ನಾನು ಬರ್ತೀನಿ, ನಾನು ಹೇಳಿದ ಮರಿಬೇಡ, ರಾಹುಲ್ ಅಣ್ಣ ಬಂದಾಗ ನಾನು ಮೀಟ್ ಮಾಡೋಕೆ ಹೇಳು ಅಂತ ಹೇಳ್ತಾ ಹೊರಗೆ ಹೋಗ್ತಾ ಇದ್ಲು. ಶ್ರುತಿ ಅವಳ ಜೊತೆ ಡೋರ್ ತನಕ ಬಂದ್ಲು. ಅಷ್ಟರಲ್ಲಿ ಟೆಂಪಲ್ಗೆ ಹೋಗಿದ್ದ ರಾಹುಲ್ನ ಅಪ್ಪ ಅಮ್ಮ ಅಲ್ಲಿಗೆ ಬಂದರು. ನಿತ್ಯನ ನೋಡಿ ಶಾಕ್ನಲ್ಲಿ ನಿಂತಿದ್ರು. ಶ್ರುತಿ, ಅತ್ತೆ ಯಾಕೆ ಹೀಗೆ ನಿಂತ್ರಿ? ಓ ಇವಳು ಯಾರು ಅಂತನಾ, ರಾಹುಲ್ ಹೇಳಿದ್ರು ಅಲ್ವಾ, ಇವಳೇ ನಿತ್ಯ ಅಂದ್ಲು. ಮಾಲತಿ ಅಮ್ಮ, ನಿತ್ಯನಾ ಇವಳು ದಿವ್ಯಾ ಶ್ರುತಿ, ಈಗಷ್ಟೇ ಮಾತಾಡ್ಸ್ ಬಂದ್ವಿ, ನಾವು ಬರುವಷ್ಟರಲ್ಲೇ ನೀನೇ ಹಾಜರಾ? ಹೌದು, ನಮ್ಮನೆ ಹೇಗೆ ಗೊತ್ತಾಯಿತು ದಿವ್ಯಾ ನಿನಗೆ ಅಂದರು. ಶ್ರುತಿ, ಅತ್ತೆ ಇವಳು ನನ್ನ ಫ್ರೆಂಡ್ ನಿತ್ಯ, ದಿವ್ಯಾ ಅಲ್ಲ, ಇವರಿಬ್ಬರು ಟ್ವಿನ್ಸ್ ಅಂದ್ಲು. ನಿತ್ಯ, ಹೌದು ಅಮ್ಮ, ನೀವು ಇವಾಗ ಹೇಳಿದ ನಿಜಾನಾ? ನನ್ನ ತಂಗಿನ ನೀವು ನೋಡಿದ್ರಾ, ಎಲ್ಲಿ ನೋಡಿದ್ರಿ ಅಂತ ಎಕ್ಸೈಟ್ಮೆಂಟಲ್ಲಿ ಕೇಳಿದ್ಲು. ಮಾಲತಿ ಅಮ್ಮ, ಹೌದು, ನಾವು ಈಗಷ್ಟೇ ವಿಷಕಂಠೇಶ್ವರ ಟೆಂಪಲ್ನಲ್ಲಿ ನೋಡಿ ಮಾತಾಡ್ಸಿದ್ವಿ ಅಂದರು.
ನಿತ್ಯ, ಹೌದಾ, ಸರಿ, thank you ಅಮ್ಮ. ಶ್ರುತಿ, ನಾನು ಬರ್ತೀನಿ ಅಂಥೇಳಿ ಖುಷಿಯಲ್ಲಿ ಓಡಿದ್ಲು. ಕಾರೊಳಗೆ ಕೂತು, ಅಣ್ಣ ವಿಷಕಂಠೇಶ್ವರ ಟೆಂಪಲ್ಗೆ ಬೇಗ ಹೋಗಿ ಅಂದ್ಲು. ನಿತ್ಯ, ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿದ್ಯಾ, ಟೆಂಪಲ್ಗೆ ಯಾಕೆ, ಮನೆಗೆ ಹೋಗಬೇಕು ಅಲ್ವಾ ಅಂತ ಕೇಳ್ದ ದಾಮು. ನಿತ್ಯ, ದಾಮು ಅಣ್ಣ ಪ್ಲೀಸ್, ಈಗ ಅದಕ್ಕೆಲ್ಲ ಹೇಳ್ತಾ ಕೂರೋಕೆ ಟೈಮ್ ಇಲ್ಲ, ಬೇಗ ಹೊರಡಿ ಅಂದ್ಲು. ಅವನ ಕಾರ್ ಸ್ಟಾರ್ಟ್ ಮಾಡಿ ವಿಷಕಂಠೇಶ್ವರ ಟೆಂಪಲ್ ಕಡೆ ಹೊರಟ. ನಿತ್ಯ ಟೆನ್ಷನ್ನಲ್ಲೇ ಇದ್ಲು. ಟೆಂಪಲ್ಗೆ ಬಂದು ಎಲ್ಲ ಕಡೆ ಹುಡುಕಿದ್ಲು, ಆದರೆ ದಿವ್ಯಾ ಸುಳುವೇ ಇಲ್ಲ. ನಿತ್ಯ ಮತ್ತೆ ಸೋತ್ ಮುಖ ಇಟ್ಕೊಂಡು ಅಲ್ಲೇ ಇದ್ದ ಮೆಟ್ಲ ಮೇಲೆ ಕೂತು ದೇವ್ರ ಗೋಪುರ ನೋಡ್ತಾ, ಇನ್ನೂ ಎಷ್ಟು ಅಂತ ಸತಾಯಿಸ್ತೀಯ ದೇವ್ರೆ, ವಾಪಸ್ ಕೊಟ್ಬಿಡು ನನ್ನ ಸತ್ಯನ ಪ್ಲೀಸ್. ಸಮುದ್ರದಲ್ಲಿ ಸಾಸಿವೆ ಹುಡ್ಕೋ ಹಾಗೆ ಆಗಿದೆ ನನ್ನ ಪರಿಸ್ಥಿತಿ, ಇನ್ನೂ ಪರೀಕ್ಷೆ ಮಾಡಬೇಡಪ್ಪ. ನೀನೇನೋ ವಿಷ ಕುಡಿದು ಜಗತ್ತನ್ನೇ ಕಾಯೋ ತಂದೆ ಅನ್ನಿಸ್ಕೊಂಡೆ, ಆದರೆ ನಾವು ಮನುಷ್ಯರು, ನಮ್ಮಿಂದ ವಿಷ ಕುಡಿಯೋಕೆ ಸಾಧ್ಯನಾ? ಒಂದು ವೇಳೆ ಕುಡಿದ್ರೂ ಹೇಗೋ ಬದುಕೋಬೋದು, ಈ ನೋವು ಅನ್ನೋ ವಿಷ ಕುಡಿಯೋಕೆ ಆಗ್ತಿಲ್ಲ ದೇವರೇ. ಕ್ಷಣ ಕ್ಷಣನೂ ಒಂದಲ್ಲ ಒಂದು ನೋವಿನಿಂದ ನರಳಾಡ್ತಾ ಒದ್ದಾಡ್ತಾ ಇದ್ದೀನಿ, ಯಾವುದಕ್ಕೂ ಕ್ಲಾರಿಟಿ ಇಲ್ಲ. ಹುಡುಕ್ತಾ ಹೋದರೆ ಪ್ರಶ್ನೆಗಳೇ ಹೊರತು ಉತ್ತರವೇ ಇಲ್ಲ. ಮರೀಚಿಕೆ ಅಂತೆ ಮಿಂಚಿ ಆಗಿಂದಾಗೆ ಮರೆಯೋಕಾಗ್ತಿರೋ ನನ್ನ ತಂಗಿನ ಒಂದು ಸಲ ನನ್ನ ಮಡ್ಲು ಸೇರೋ ಹಾಗೆ ಮಾಡು. ಜೀವ ಇರೋ ತನಕ ಕಾಪಾಡ್ತೀನಿ. ಅವಳ ಸುತ್ತ ಸಮಸ್ಯೆಗಳ ಸರಮಾಲೆನೇ ಸುತ್ತಕೊಂಡಿದೆ, ಅದರಿಂದ ಅವಳನ್ನ ಪಾರ್ ಮಾಡಪ್ಪ ಅಂತ ಕೈ ಮುಗ್ದು ಎದ್ದು ನಿಂತ್ಲು. ದಾಮು, ನಿನ್ನ ಸಂಕಟ ನಂಗೆ ಅರ್ಥ ಆಗುತ್ತೆ ಕಣಮ್ಮ ನಿತ್ಯ, ನೀನೇನು ಯೋಚನೆ ಮಾಡಬೇಡ. ಒಂದಲ್ಲ ಒಂದಿನ ಆ ದೇವರು ನಿನ್ನ ನಿನ್ನ ತಂಗಿನ ಒಂದು ಮಾಡ್ತಾನೆ, ನೋಡ್ತಾ ಇರು. ನಿತ್ಯ, ಇನ್ನು ಯಾವಾಗ ದಾಮು ಅಣ್ಣ? ಬಹುಶಃ ನನ್ನ ತಂಗಿ ನನ್ನ ಹತ್ರ ಬರೋದು ಆ ದೇವ್ರಿಗೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಬೇರೆಯವ್ರಿಗೆ ಸಿಗ್ತಾ ಇರೋ ಅವಳು ನನಗೆ ಸಿಗ್ತಾ ಇಲ್ಲ ಅಂದ್ಲು. ದಾಮು, ಹಾಗೆಲ್ಲ ಯಾಕೆ ಅನ್ಕೋತೀಯ? ಅವಳು ನಿನ್ನ ಹತ್ರ ಬರೋಕೆ ಆ ದೇವರೇ ಬೇರೆ ಸಂದರ್ಭ ಇಟ್ಟಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಬಾ ಮನೆಗೆ ಹೋಗೋಣ ಅಂತ ಅಲ್ಲಿಂದ ಮನೆ ಕಡೆ ಹೊರಟ್ರು. ಮನೆ ಹತ್ರ ದಾರಿಯಲ್ಲಿ ಬರ್ತಾ ದಾಮು ಸಡನ್ನಾಗಿ ಬ್ರೇಕ್ ಹಾಕ್ತ. ನಿತ್ಯ ಸೈಲೆಂಟ್ ಇದ್ಲು. ಅವ್ನು ಬ್ರೇಕ್ ಹಾಕಿದ್ ನೋಡಿ, ದಾಮು ಅಣ್ಣ ಏನಾಯಿತು, ಯಾಕೆ ಸಡನ್ಲಿ ಬ್ರೇಕ್ ಹಾಕಿದ್ರಿ ಅಂದ್ಲು. ದಾಮು ಹಲ್ಕಿರಿತಾ, ನಿತ್ಯ ಅಲ್ಲಿ ನಮ್ಮ ಹುಡುಗಿ ನಿಂತಿದ್ದಾಳೆ, ಸ್ವಲ್ಪ ಮಾತಾಡ್ಸ್ಕೊಂಡು ಬರಲಾ ಅಂದ. ನಿತ್ಯ ನಗ್ತಾ, ಏನು ನಿಮಗೆ ಹುಡುಗಿ ಇದ್ದಾಳಾ, ಮತ್ತೆ ನಮಗೆ ಹೇಳಲೇ ಇಲ್ವಲ್ಲ ದಾಮು ಅಣ್ಣ ಅಂದ್ಲು. ದಾಮು, ಅಯ್ಯೋ ಅದೊಂದು ದೊಡ್ಡ ಕತೆ, ನಮ್ಮ ಹುಡುಗಿಗೆ ಯಾವನೋ ಲೋಫರ್ ನನ್ನ ಮಗ ಕ್ವಾಟ್ಲೆ ಕೊಡ್ತಾ ಇದ್ನಂತೆ, ಅದಕ್ಕೆ ಅವನ್ನ ವಿಚಾರಿಸ್ಕೊ ಅಂದಿದ್ಲು. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಆ ನನ್ನ ಮಗ ಸೀದಾ ಮದುವೆ ಮ್ಯಾಟ್ರಿಗೆ ಬಂದ್ಬಿಟ್ಟವನಂತೆ, ಅದಕ್ಕೆ ಅವಳು ಅವನನ್ನು ವಿಚಾರಿಸ್ಕೊಂಡಿಲ್ಲ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂದ.
ನಿತ್ಯ, ಅಯ್ಯೋ ಹೌದಾ, ಹಾಗಾದರೆ ತಪ್ಪು ನಿಮ್ಮದೇ ಅಲ್ವಾ ದಾಮು ಅಣ್ಣ? ಇಷ್ಟಪಡೋ ಹುಡುಗಿ ತಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋದು ಅವಳು ಇಷ್ಟಪಟ್ಟ ಹುಡುಗನ ಜೊತೆ ತಾನೇ. ನೀವೇ ಅವಳ ಜೊತೆ ನಿಲ್ಲಿಲ್ಲ ಅಂದರೆ ಹೇಗೆ ಹೇಳಿ? ಮೊದಲು ಹೋಗಿ ಅವ್ರ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಿ, ಇಲ್ಲ ಅಂದರೆ ಹೇಳಿ ನಾನು ವಿಚಾರಿಸ್ಕೊಳ್ತೇನೆ ಅಂದ್ಲು. ಅಯ್ಯಯ್ಯೋ ಬೇಡ ಕಣಮ್ಮ, ಇದು ಹುಡುಗರ ವಿಚಾರ, ನಾನೇ ನೋಡ್ಕೋತೀನಿ, ನೀನು ಇಲ್ಲೇ ಇರ್ತೀಯಾ, ವಿಚಾರಿಸ್ಕೊಂಡು ಬರ್ತೀನಿ, 5 ಮಿನಿಟ್ಸ್ ಅಷ್ಟೇ, ವಾಪಸ್ ಬರ್ತೀನಿ ಅಂದ ದಾಮು. ನಿತ್ಯ, it's okay Damu ಅಣ್ಣ, 10 ಹೆಜ್ಜೆ ಅಷ್ಟೇ ತಾನೇ, ನಾನು ಮನೆಗೆ ಹೋಗ್ತೀನಿ, ನೀವು ನಿಧಾನವಾಗಿ ನಿಮ್ಮ ಹುಡುಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟು ಅಂತ ಹೇಳಿ ಕಾರಿಂದ ಇಳಿದು ಮನೆ ಕಡೆ ಹೆಜ್ಜೆ ಇಟ್ಲು. ಈ ಕಡೆ MLA ರುದ್ರಪ್ರಸಾದ್ಗೆ ರಾಣಿಯಿಂದ ಕಾಲ್ ಬಂತು. ಅವನು ಕಾಲ್ ರಿಸೀವ್ ಮಾಡಿ, ಹಲೋ ಹೇಳಮ್ಮ ರಾಣಿ ಅಂದ. ಅವಳು ಆ ಕಡೆಯಿಂದ ಮಾಸ್ಕ್ ಹಾಕ್ಕೊಂಡೇ ಬೇಟೆ ಗೂಡು ಬಿಟ್ಟು ಒಂಟಿಯಾಗಿ ಸಿಕ್ಕಿದೆ, ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಾಯಿದ್ದೀನಿ, ನಾನು ಕಳಿಸೋ ಲೊಕೇಶನ್ಗೆ ಇಮ್ಮಿಡಿಯೇಟಾಗಿ ಬನ್ನಿ ಅಂದ್ಲು. MLA Rudraprasad, ಹೌದಾ, ಸರಿ ಸರಿ ಬಂದೆ ಅಂತ ಹೇಳಿ ಅರ್ಜೆಂಟ್ನಲ್ಲಿ ಹೊರಟ. ನಿತ್ಯ ಮನೆ ಎಂಟ್ರೆನ್ಸ್ ಗೇಟ್ ತಲುಪ್ತಿದ್ದಂತೆ ಆ ಕಡೆಯಿಂದ ಒಂದು ಕಾರ್, ಈ ಕಡೆಯಿಂದ ಒಂದು ಕಾರ್, ಮತ್ತೊಂದು ಕಡೆಯಿಂದ ಇನ್ನೊಂದು ಕಾರ್, ಮೂರು ಬಂದು ಅವಳು ಸುತ್ತ ಸುತ್ತುವರೆದು ಟೆರೇಸ್ ಮೇಲೆ ಮ್ಯೂಸಿಕ್ ಕೇಳ್ತಾ ನಿಂತಿದ್ದ ವರ್ಷ ಆ ಕಾರ್ಗಳು ಬಂದ ಸ್ಪೀಡನ್ನು ಗಾಬರಿಯಲ್ಲಿ ನೋಡಿದ್ಲು. ಆ ಕಾರ್ಗಳ ನಡುವೆ ನಿತ್ಯ ನಿಂತಿರೋದು ನೋಡಿ ಆತಂಕದಲ್ಲಿ ನಿತ್ಯ ಅಕ್ಕನಾ ಅಂತ ನೋಡ್ತಿದ್ದಂತೆ ಅವಳನ್ನು ಒಳಗೆ ಹೋಗಿದ್ದಂತೆ ಯಾರೋ ಇಬ್ಬರು ದಾಂಡಿಗರು ಬಂದು ಅವಳನ್ನು ಕ್ಲೋರೋಫಾರಮ್ನಿಂದ ಪ್ರಜ್ಞೆ ತಪ್ಪಿಸಿ ಕಾರಲ್ಲಿ ಎತ್ಕೊಂಡು ಹೋದರು. ಒಂದು ಕಾರು ಲೆಫ್ಟ್ ಸೈಡ್ ಹೋದರೆ ಇನ್ನೆರಡು ಕಾರು ರೈಟ್ ಸೈಡ್ ಹೋದವು. ವರ್ಷ, ಹೇಯ್ ನೋ ನೋ ಅಣ್ಣ, ಮಾವ, ಅಮ್ಮ, ಅಜ್ಜಿ ಅಂತ ಕೂಗ್ತಾ ಒಂದೇ ಉಸಿರಲ್ಲಿ ಮನೆಯೊಳಗಡೆ ಓಡಿದ್ಲು. ಮನೆಯವರೆಲ್ಲ ಅರೇಂಜ್ಮೆಂಟ್ಸ್ನಲ್ಲಿ ಬ್ಯುಸಿ ಇದ್ದರು. ವರ್ಷ, ಅತ್ತೆ ಅತ್ತೆ ಅಲ್ಲಿ ನಿತ್ಯಕ್ಕ ಅಂತ ತಡವರಿಸ್ತಾ ಇದ್ಲು. ಸುಮತಿ, ಹೌದು ವರ್ಷ, ಇನ್ನೇನು ನಿತ್ಯ ಬಂದ್ಬಿಡ್ತಾಳೆ, ಅಡುಗೆ ಬೇರೆ ಆಗಿಲ್ಲ, ದಾರಿ ಬಿಡು ಅಂತ ತಳ್ಳಿ ಹೋದರು. ಶರತ್ ಹತ್ರ ಬಂದು, ಅಣ್ಣ ನಿತ್ಯ ನಿತ್ಯ ಅಕ್ಕನ ಅಲ್ಲಿ ಯಾರೋ. ಅಷ್ಟರಲ್ಲಿ ಅವನು ಕೂಡ ಅವಳನ್ನು ಕಂಪ್ಲೀಟ್ ಮಾಡೋಕೆ ಬಿಡದೆ, ಹೌದು ವರ್ಷ, ಪಾರಿಜಾತಗೆ ಕಾಲ್ ಮಾಡಿ ಆಗಿದೆ, ಅವಳು ಇನ್ನೇನು ಬರ್ತಾಳೆ, ಜಾಗ ಬಿಡು ಅಂದ. ವರ್ಷ ಕೋಪದಲ್ಲಿ, ಅಯ್ಯೋ ನೀವ್ಯಾರು ನನ್ನ ಮಾತನ್ನು ಪೂರ್ತಿಯಾಗಿ ಕೇಳದೆ ಹೋದರೂ ಪರವಾಗಿಲ್ಲ, ಅಲ್ಲೋಗಿ ನಿತ್ಯ ಅಕ್ಕನ್ನ ಕಾಪಾಡಿ ಅಂತ ಕಿರ್ಚಿದ್ಲು. ಎಲ್ಲರೂ ಕರೆಂಟ್ ಹೊಡೆದಂತೆ ನಿಂತು, ಏನು ಹೇಳ್ತಾ ಇದೆಯಾ ವರ್ಷ ಅಂದ ಶರತ್. ವರ್ಷ, ಹೌದು ಅಣ್ಣ, ಹೊರಗಡೆ ನಿತ್ಯ ಅಕ್ಕ ನಡ್ಕೊಂಡು ಬರ್ತಾಯಿದ್ರು ಅಂತ ಅಲ್ಲಿ ಏನು ನೋಡಿದ್ಲು ಅದೆಲ್ಲ ಹೇಳಿದ್ಲು. ಶರತ್ ಅವಳ ಮಾತು ಕೇಳಿ ಸೋಫಾ ಮೇಲೆ ಕುಸಿದು ಕುಳ್ತ. ನೀವೇ ಕೇಳಿದ್ರಲ್ಲ, ಈ ಎಪಿಸೋಡಲ್ಲಿ ನಿತ್ಯ ಕಿಡ್ನಾಪ್ ಆಗಿದ್ದಾಳೆ, ಮಾಡಿಸಿರೋದು ರಾಣಿ ಅಂತಲೇ ಗೊತ್ತು. ಹೇಗೆ ಮಾಡಿಸಿದ್ಲು, ಯಾಕಾಗಿ ಮಾಡಿಸಿದ್ಲು, ಇದರಿಂದ ಏನು ಉದ್ದೇಶ ಇದೆ, ಇವಾಗ ನಿತ್ಯ ಎಲ್ಲಿದ್ದಾಳೆ, ಶರತ್ ಅವಳನ್ನ ಹೇಗೆ ಹುಡುಕ್ತಾನೆ, ಇದನ್ನೆಲ್ಲ ನಾನು ಮುಂದಿನ ಎಪಿಸೋಡ್ಸಲ್ಲಿ ತಿಳಿಸ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.